ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ chaithra Pramod ಮಾತಾಡ್ತಿರೋದು. Welcome back to my YouTube channel, chaithra Pramod YouTube channel. So ಎಲ್ಲರೂ ಥಿಂಕ್ ಮಾಡ್ತಿದ್ರ ಬೆಳಗ್ಗೆನೇ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ. ಸೊ ನನಗೆ ತುಂಬ ದಿನದಿಂದ ಕೆ ಗುಡಿ ಮತ್ತು BR ಹಿಲ್ಸ್ಗೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಕೆ ಗುಡಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಕೆ ಗುಡಿ ಅಂತ ಅಂದ್ರೆ ನನಗೆ ನೇಚರ್ ಅಂದರೆ ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನೇಚರ್ ಮಧ್ಯೆ ಇರೋದು ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಟ್ಟರು ನಾನು ನೇಚರ್ ಮಧ್ಯೆ ಇರ್ತೀನಿ, ಅಷ್ಟು ಇಷ್ಟ ನನಗೆ ನೇಚರ್ ಅಂದರೆ. ನಾವು ಹಾಗೆ ಹೋಗ್ತಾ ಚಾಮರಾಜನಗರದಲ್ಲಿ ಟಿಫನ್ ಮುಗಿಸ್ಕೊಂಡು ಅಲ್ಲಿನ ನೇಚರ್ಗಳ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಹೊರಟ್ವಿ. ನಾವು ಫಸ್ಟ್ ಏನು ಮಾಡಿದ್ವಿ, ಕೆ ಗುಡಿಗೆ ಹೋಗ್ಬಿಟ್ಟು ತದನಂತರ BR ಹಿಲ್ಸ್ಗೆ ಹೋದ್ವಿ. ಎಂಟ್ರೆನ್ಸಿಗೆ ಸ್ಟಾರ್ಟ್ ಆಯಿತು. ಎಂಟ್ರೆನ್ಸಿಗೆ ಸ್ಟಾರ್ಟ್ ಆದ ತಕ್ಷಣ ನಾವು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ವೀಡಿಯೋಸು ಫೋಟೋಸ್ ಎಲ್ಲ ಮಾಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ನಮ್ಮ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಎಂಟ್ರೆನ್ಸ್ ಆದ ತಕ್ಷಣ ಸ್ವಲ್ಪ ದೂರ ಮೂವ್ ಆದ ತಕ್ಷಣ ನಮಗೆ ಫಸ್ಟು ಕಾಣಿಸ್ಕೊಂಡಿದ್ದು ಆನೆ. ಅಲ್ಲಿ ಒಂದು ತಾಯಿ ಆನೆ ಮತ್ತು ಒಂದು ಅಮ್ಮ ಆನೆ ಎರಡೂ ಇತ್ತು. ಸೊ ನಾವೇನು ಮಾಡಿದ್ವಿ, ಓಕೆ ಆನೆ ಅಲ್ವಾ ಅಂದ್ಬಿಟ್ಟು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ ನಾನು. ಅಲ್ಲಿ ನಾನೊಬ್ಬಳೇ ಅಲ್ಲ, ತುಂಬ ಜನ ವೀಡಿಯೋಸ್ ಮಾಡ್ತಾಯಿದ್ರು. ಸೊ ಅವರೆಲ್ಲರೂ ಗಾಡಿ ನಿಲ್ಲಿಸ್ಬಿಟ್ಟೇ ವೀಡಿಯೋಸ್ ಮಾಡ್ತಾಯಿದ್ರು. ಸೊ ನಾವೇನು ಮಾಡಿದ್ವಿ, ಗಾಡಿ ನಿಲ್ಸೋದು ಬೇಡ ಅಂದ್ಬಿಟ್ಟು ಗಾಡಿ ಒಳಗಡೆನೇ ನಿಧಾನಕ್ಕೆ ಮೂವ್ ಆಯಿತು, ಹಂಗೆ ವೀಡಿಯೋಸ್ ಮಾಡ್ಕೋತಾಯಿದ್ವಿ. ಆ ಮರಿ ಆನೆಗೆ ಏನನ್ನಿಸ್ತು ಗೊತ್ತಿಲ್ಲ, ನಮ್ಮ ಮೇಲೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡಿಬಿಡ್ತು. ಅಟ್ಯಾಕ್ ಮಾಡಿದ ತಕ್ಷಣ ನಾವೇನು ಭಯಪಟ್ಟ ವೀಡಿಯೋನೇ ಮಾಡೋಕ್ಕೋಗಲಿಲ್ಲ. ನೆಕ್ಸ್ಟು ಅದು ನೋಡಿ ಆ ನೇಚರ್ ಯಾವ ಥರ ಇದೆ ಅಂದರೆ ವಾವ್, ನನಗೆ ಯಾವ ಥರ ಅಂದರೆ ಏನು ಟೆನ್ಷನ್ ಇದು ಎಲ್ಲ ಮರ್ತೋಗಿ ಆ ಗಾಳೀಲಿ ನಾನು ಗಾಳಿಯಾಗಿ ತೇಲ್ತಾ ಇದ್ದೆ ಅನಿಸುತ್ತೆ. ಅಷ್ಟು ಖುಷಿಯಾಗಿ ಅಷ್ಟೊಂದು ಎಂಜಾಯ್ ಮಾಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಪ್ರಮೋದ್ ಕೂಡ ಹಾಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅಲ್ಲೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿ ಆನೆ ನೀರು ಕುಡಿಯೋಕ್ಕೆ ಅಂತಲೇ ಒಂದು ಸ್ಪಾಟ್ ಇದೆ, ಆ ಸ್ಪಾಟಲ್ಲೆಲ್ಲ ನಿಲ್ಲಿಸಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಹಂಗೆ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತಾನೇ ಇತ್ತು. ನಾವು ಬೇಗ ಬೇಗ, ಏನಕ್ಕಂದರೆ ನಾವು ಅರೌಂಡ್ 12 ಆಗೋಗಿತ್ತು. 12:30 1 o'clockಗೆಲ್ಲ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ ಅಂತ ಇನ್ಫಾರ್ಮೇಷನ್ ಬಂತು ನಮಗೆ. ಸೊ ಹಾಗಾಗಿ ಪ್ರಮೋದ್ ಕೂಡ ಬೇಗ ಡ್ರೈವ್ ಮಾಡ್ತಾಯಿದ್ರು. ಡ್ರೈವ್ ಮಾಡಿಕೊಂಡು ಸಿಂಗ್ ಮಾಡಿಕೊಂಡು ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹಂಗೆ ಹೋಗ್ತಾಯಿದ್ವಿ. ಹೋಗ್ತಾ ಹೋಗ್ತಾ ಓಕೆ ಕ್ಲೋಸ್ ಆಗಲಿಲ್ಲ ಅಂದರೆ ಸಾಕು ಅಂದ್ಕೊಂಡು ಓಕೆ ಕೊನೆಗೂ ಕ್ಲೋಸ್ ಆಗಿರಲಿಲ್ಲ ಟೆಂಪಲ್. ನೋಡಿದ್ರೆ ಎಷ್ಟು ಜನ ಇದ್ದಾರೆ, ಜನ ಜಾಸ್ತಿ ಇರೋದ್ರಿಂದ ದೇವಸ್ಥಾನನ ಕ್ಲೋಸ್ ಮಾಡಿರಲಿಲ್ಲ. ನಮ್ಗೆ ಹಂಗಿದ್ರು ತುಂಬ ಚೆನ್ನಾಗಿ ರಂಗನಾಥ ಸ್ವಾಮಿ ದರ್ಶನ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು, ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಹಾಗೆ ಅಲ್ಲಿ ಹಿಂಭಾಗ ಒಂದು ವ್ಯೂ ಪಾಯಿಂಟ್ ಇದೆ, ವ್ಯೂ ಪಾಯಿಂಟ್ ಹತ್ರ ಎಲ್ಲ ಫೋಟೋಸ್ ತೊಗೊಂಡು ಎಂಜಾಯ್ ಮಾಡಿಕೊಂಡು ದೇವ್ರ ಮುಂದೆ ಎಲ್ಲ ಫೋಟೋಸ್ ತೊಗೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಮತ್ತೆ ನೇಚರ್ ಹತ್ರ ನಿಂತ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಫೋಟೋಸ್ ಎಲ್ಲ ತೊಗೊಂಡು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಎಷ್ಟು ಖುಷಿ ಆಯಿತು ಅಂತ ಅಂದರೆ ಇದು ಈ ಥರ ಖುಷಿನ ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡೋದು ಆ ಖುಷಿ ನಮಗೆ ಸಿಗಲ್ಲ ಅನಿಸುತ್ತೆ. ಅಷ್ಟು ಖುಷಿ ಆಯಿತು ನಮಗೆ, ನನಗೆ, ನನ್ನ ಫ್ಯಾಮ್ಲಿಗೆಲ್ಲರೂ. ಹೀಗೆ ಮಾತಾಡ್ಕೊಂಡು ಮತ್ತೆ ನಮಗೇನಾಯಿತು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಇತ್ತು. ಅರೌಂಡ್ 2:30ಗೆಲ್ಲ ನಾವು ಬಿಟ್ಬಿಟ್ವಿ. ಓಕೆ ಇಷ್ಟು ಇನ್ನೂ ಟೈಮ್ ಇದೆಯಲ್ಲ ಅಂದ್ಕೊಂಡು ಏನು ಮಾಡೋಣ, ಆನ್ the way ನಾವು ಟಿ ನರಸೀಪುರ ಸೈಡ್ ಬರ್ತೀವಲ್ವ ಅಂತ ಹೇಳಿಬಿಟ್ಟು ತಲಕಾಡ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ಪಾಟಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಆವಾಗ ಫ್ರೆಂಡ್ಸು ಮತ್ತು ನನ್ನ ಹಸ್ಬೆಂಡೆಲ್ಲ ಪ್ಲ್ಯಾನ್ ಮಾಡಿಕೊಂಡು ತಲಕಾಡ್ಗೆ ಹೋದ್ವಿ. ತಲಕಾಡಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಿದ್ವಿ, ಸಿಕ್ಕಾಪಟ್ಟೆ ನೀರಲ್ಲಿ ಎಂಜಾಯ್ ಮಾಡಿದ್ವಿ. ದೇವ್ರ ದರ್ಶನ ಮಾಡೋಕೆ ಅಮ್ಮ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ಬೇಡ ದರ್ಶನ ಅಂತ ಹೇಳಿದ್ರು. ಹಂಗೆ ನೀರಲ್ಲಿ ಆಟ ಆಡಿಕೊಂಡು ಬಂದ್ವಿ. ಬೆಳಗ್ಗೆನೂ ಸರಿಯಾಗಿ ಟಿಫನ್ ಆಗಿರಲಿಲ್ಲ, ಮಧ್ಯಾಹ್ನ ನಮ್ಗೆ ಪ್ರಸಾದ ಸಿಕ್ಕಿರಲಿಲ್ಲ ಅಂತ ಹೇಳ್ಬಿಟ್ಟು SP veg ರೆಸ್ಟೋರೆಂಟ್ಗೆ ಹೋದ್ವಿ. ಚೆನ್ನಾಗಿ ವೆಜ್ ಊಟ ಮಾಡ್ಕೊಂಡು ಬಂದ್ವಿ. ಇದೇ ಥರ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ, ನಾನು ಮಾಡಿರೋ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you so much. Have a nice day. Bye bye.